ನಾಗಾರ್ಜುನ್ ಸರ್ ಬಗ್ಗೆ ಮಾತಾಡಲೇಬೇಕು. ನಿಮ್ಮ lyrics, all of us like your lyrics, sir, but direction ಇಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ಇವತ್ತು ಗೊತ್ತಾಯ್ತು. ಆ್ಯಂಡ್ ಅವ್ರ ಬಗ್ಗೆ ಆ್ಯಕ್ಚುಲಿ ಇವ್ರು ಜಾಸ್ತಿ ಮಾತಾಡ್ತಾರೆ, ಅವ್ರ ಬಾಂಡ್ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. Every shot look like a painting. ಅದಕ್ಕೆ I think cinematographer has done a great job. Muruga master, ನಿಮ್ಮ ಬಗ್ಗೆ ನಾನು ಮಾತಾಡಬೇಕು. ತುಂಬ ಚಿಕ್ಕವಳು, you're wonderful choreographer. And Prithvi Ambar ಅಂದ್ರೆ ಅವ್ರು ಮೊದಲು ನಾಗು ಅಂತ ಕರಿತಾ ಇದ್ವಿ, ಇನ್ನೂ ಅದೇ ಬರುತ್ತೆ. ಅವ್ರ ಬಗ್ಗೆ ಮಾತಾಡಲೇಬೇಕು. ಅವ್ರ ಫಸ್ಟ್ ಸಿನಿಮಾಗೆ ನಾನೇ ಹೀರೋಯಿನ್. ತುಳು ಸಿನಿಮಾ ಒಟ್ಟಿಗೆ ಮಾಡಿದ್ವಿ. ಅಲ್ಲಿಂದ ನಾವು ತುಂಬಾ ಒಳ್ಳೆ friends and we've grown together. ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಗ್ರೋ ಆಗಿದ್ದು. And Nagu, you look so good here. ತುಂಬಾ ಖುಷಿ ಆಗುತ್ತೆ. ನೋಡಿ, ನಗ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಅವ್ರನ್ನ ನೋಡಿದ್ರೆ. And Anjali, I been seeing you from your first film. You also look very beautiful. To the whole team, congratulations. And ಖಂಡಿತ ಇದು ನನ್ನ ಪ್ಲೇ ಲಿಸ್ಟ್ಗೆ ಹೋಗುತ್ತೆ. 100% this is going to my playlist, and trust me, ನಿಮ್ಮ ಸಾಂಗ್ ದ್ವಾಪರ ಇವತ್ತಿಗೂ ನನ್ನ ಪ್ಲೇ ಲಿಸ್ಟ್ ಎವ್ರಿ ಡೇ ಕೇಳ್ತೀವಿ ಇಬ್ರು. So I am really a very big fan of you. Congratulations to the whole team.
ಎಲ್ರಿಗೂ ನಮಸ್ಕಾರ. ನನಗೆ ಇವತ್ತು ಒಂಥರ ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಬೆಳಗ್ಗೆಯಿಂದ ನಾನೇ. ಮೊದಲನೇದಾಗಿ ಈ ಒಂದು ಶುಭಾಶಯ ತಂಡಕ್ಕೆ ಶುಭ ಕೋರಕ್ಕೆ ಬಂದಿರೋ ಅಷ್ಟು ಜನ ಬ್ಯೂಟಿಫುಲ್ ಟ್ಯಾಲೆಂಟ್ಸ್ಗಳಿಗೆ ನಾನು ನನ್ನ ಸಿನಿಮಾ ಬಗ್ಗೆ ವಿಶ್ ಮಾಡೋದಕ್ಕೂ thank you ಹೇಳ್ತೀನಿ. You have done some great jobs. ಅದು ಇಬ್ಬನಿ ತಬ್ಬಿದ ಆಗಿರ್ಬೋದು, ಗರುಡ ಪುರಾಣ ಆಗಿರ್ಬೋದು, ಹೊಂದಿಸಿ ಬರೆಯಿರಿ ಆಗಿರ್ಬೋದು, ನಮ್ಮ amazing Kannada cinemas. And Blink also, sir, very beautiful film. ಅದು ಶ್ರೀನಿಧಿ ಹೇಳ್ತಾನೆ ಇರ್ತೀನಿ ಯಾವಾಗಲೂ. ಸೊ ಹಾಗಾಗಿ ಒಂದಷ್ಟು ಜನ ವೆರಿ ಪ್ರಾಮಿಸಿಂಗ್ ಫಿಲ್ಮ್ ಮೇಕರ್ಸ್ ಇವತ್ತಿಲ್ಲಿ ಬಂದು ನಾಗಾರ್ಜುನ್ ಶರ್ಮಾಗೆ ವಿಶ್ ಮಾಡ್ತಿರೋ ಉದ್ದೇಶನೇ ಅವನು ಆ ಥರದೊಂದು ಸಂಪಾದನೆ ಮಾಡಿದ್ದಾನೆ ಇಂಡಸ್ಟ್ರಿನಲ್ಲಿ. ಸಾಂಗ್ ತುಂಬ ತುಂಬ ಅಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ಇಂಡಿಪೆಂಡೆಂಟ್ ಸಿಂಗಲ್ಸ್ ಅದೇ ಹೇಳ್ತಾ ಇಲ್ವಾ, ಇವತ್ತು ಸಿನಿಮಾ, ವೆಬ್ ಸೀರೀಸು, ಈ ಥರ ಆಲ್ಬಮ್ ಸಾಂಗ್ಸ್ ಯಾವುದಕ್ಕೂ ಏನು ಡಿಫ್ರೆನ್ಶಿಯೇಷನ್ ಇಲ್ಲ. ಜನ ಎಲ್ಲಾನು ಇಷ್ಟಪಡ್ತಿರುತ್ತೆ. ಎವ್ರಿಥಿಂಗ್ is going, ಎಲ್ಲ ಕಡೆ ರೀಚ್ ಔಟ್ ಆಗ್ತಾ ಇದೆ. ಸೊ ಇದನ್ನು ನನಗೆ ತುಂಬಾ ಇಷ್ಟ ಆಗಿದೆ ಏನಿದರಲ್ಲಿ ಅಂತಂದ್ರೆ, ಪೃಥ್ವಿ ಅಂಡ್ ಅಂಜಲಿ ಅವ್ರು ಒಪ್ಕೊಂಡಿರೋದು. ಯಾಕಂದ್ರೆ ಓ ಇದು ಬರೀ ಒಂದು ಸಿಂಗಲ್ ಆಗುತ್ತೆ, ನಾವು ಮಾಡಲ್ಲ, ನಾವು ಸಿನಿಮಾ ಮಾತ್ರ ಮಾಡಬೇಕು, ಆ ಥರದ್ದು ಏನು ತಲೆಯಲ್ಲಿ ಇಟ್ಕೊಳ್ದೇನೆ ಇದನ್ನ ಒಪ್ಕೊಂಡು ಮಾಡಿದೆ. That is what happens in, ನೀವು ನಾರ್ತ್ ಅಲ್ಲಿ ನೋಡಿದ್ರೆ ಎಲ್ಲ ಆಲ್ಬಮ್ ಸಾಂಗ್ಸ್ಗಳಲ್ಲಿ ಟಾಪ್ ಆಕ್ಟರ್ಸ್, ಟಾಪ್ ಆಕ್ಟ್ರೆಸಸ್ಗಳು ಮಾಡ್ತಾರೆ. ಸೊ ಅದನ್ನ ಸಿನಿಮಾಕ್ಕಿಂತ ಜಾಸ್ತಿ ಪ್ರೀತಿಯಿಂದ ಮಾಡ್ತಾರೆ ಅಲ್ಲಿ. ಸೊ ಅದು ನೀವೊಂದು ಟ್ರೆಂಡ್ ಶುರು ಮಾಡಿರೋದಕ್ಕೆ both of you congratulations ಅಂದ್ರೆ. And music beautifully done. Joe, Joe, okay.
I don't know whether you need instrument or not in with that fingers and finger rings only you compose. Huh? Is that also some musical instrument for you? No, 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 no. Okay, it's just for you. Swag, is it? Okay. <laughs> That's the first thing I noticed when you were here. All this nine finger, eight fingers you've got rings, no? Nice, man. But apart from that, ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಮ್ಯೂಸಿಕ್. It's very soothing. ಈ ಥರದ್ದೆಲ್ಲ ಒಂದು ರಿಪೀಟಲ್ಲಿ ಕೇಳಬೇಕು ಅಂತ ಅನ್ಸೋ ಥರದ್ದು ಒಂದು ಮ್ಯೂಸಿಕ್.
ನನಗೆ ಪರಿಚಯ ಮಾಡಿಸ್ಕೊಟ್ಟಿದ್ದಕ್ಕೆ ನಾಗಾರ್ಜುನ್ ಸರ್, thank you. ಅದರಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ. ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಹಾಡಿದಿರಿ. ಪೃಥ್ವಿ ಸರ್, ಇಬ್ಬರು ತುಂಬ ಮುದ್ದಾಗಿ ಕಾಣಿಸ್ಕೊಂಡಿದ್ದೀರಿ. Thank you, thank you very much. ಎಲ್ಲರೂ ನೋಡಿ ಸುಮ್ಮನೆ ಬೇಡಿ, ಹಂಚಿ ಒಂದಷ್ಟು ಜನಕ್ಕೆ. ಈ ಹಾಡು ಇನ್ನೊಂದಷ್ಟು ಸೂಪರ್ ಡೂಪರ್ ಹಿಟ್ ಆಗಲಿ. ಆ ಟೀಮಿಂದ ಮತ್ತಷ್ಟು ಮಗದಷ್ಟು ಆಲ್ಬಮ್ ಸಾಂಗ್ಸ್ಗಳು. ಮತ್ತು ನಾಗಾರ್ಜುನ್ ಸರ್ ಹೇಳಬೇಕು ಅಂತಂದರೆ ತುಂಬ ಒಳ್ಳೆ ನಿರ್ದೇಶಕ ಕೂಡ. <laughs> ನಮಗೆ ಅಲ್ಲಿ ಪುನೀತ್ ಸರ್ ಹೇಗೆ ಒಂದು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡ್ತಾ ಇದ್ರು, ಅದೇ ಥರನೇ ಇಲ್ಲಿ ಇವರು ಅಷ್ಟೇ ಒಂದು ಸ್ವಲ್ಪ ಸ್ಟ್ರಿಕ್ಟು, ಪಕ್ಕ ಅದೇನು ಬೇಕೋ ಅದು ಬರೋ ತನಕ ಬಿಡಲ್ಲ. ಇವತ್ತಲ್ಲ ನಾಳೆ ಒಂದು ಅದ್ಭುತವಾದ ಸಿನಿಮಾ ನಿಮ್ಮ ಕೈಯಲ್ಲಾಗುತ್ತೆ. ಕಂಗ್ರ್ಯಾಚುಲೇಷನ್ ಆಗಲಿ ಆದಷ್ಟು ಬೇಗ ಅಂತ ಹೇಳಿ.
ಬೇರೆ ಸ್ವಲ್ಪ ಲೇಟ್ ಆಯಿತು. ನಾನು ಬರೋದು ಲೇಟ್ ಆಗೋದ್ರಿಂದ ಫೋನಲ್ಲೇ ನೋಡ್ಕೊಂಡು ಬಂದೆ ಇದನ್ನು, ಅಟ್ಲೀಸ್ಟ್ ಅದ್ರ ಬಗ್ಗೆ ಗೊತ್ತಾಗಬೇಕು ಅಂತ. ನಾಗಾರ್ಜುನ್ ಶರ್ಮಾಗೂ ನನಗೂ ತುಂಬ ಹಳೆ ಸಂಬಂಧ. ಮೋಸ್ಟ್ಲಿ ಅವರು ಇಂಡಿಪೆಂಡೆಂಟ್ ಸಾಂಗ್ ಇವಾಗ ಒಂದು ಎರಡು ಮೂರು ಬರೆದಿದ್ದಾರೆ. ಸಿನಿಮಾಗೆ ಬರಕ್ಕೆ ಶುರು ಆದಾಗ್ಲಿಂದ ಅವ್ರದ್ದು ನಂದು ಕಾಂಬಿನೇಷನ್ ಆಲ್ಮೋಸ್ಟ್ ಒಂದು ಒಳ್ಳೆ ಹಿಟ್ ಸಾಂಗ್ಗಳಿದ್ದಾವೆ. ಒಂದು ಪಡ್ಡೆ ಹುಲಿಯಲ್ಲಿ ಎಲ್ಲರೂ ಕೇಳಿರ್ತೀರ. ಅದಾದ್ಮೇಲೆ ಮರಳಿ ಮನಸ್ಸಾಗಿದೆ, 100 ಮಿಲಿಯನ್ ಸಾಂಗ್ಸ್ ಲಿರಿಕ್ಸ್ ಬರೆದಿರೋದವರು. ಎಲ್ಲ ಸಾಂಗ್ಗಳು, ಎಲ್ಲ ಸಿನಿಮಾದಲ್ಲೂ ಒಂದೊಂದು ಸಾಂಗ್ ಬರಿತಾನೆ ಇದ್ದಾರೆ ನನ್ನ ಜೊತೆಗೆ. ಇವಾಗ ರಾಮರಸದಲ್ಲೂ ಸಾಂಗ್ ಬರೆದಿದ್ದಾರೆ. ತುಂಬ ಅಂದರೆ ನಾಗಾರ್ಜುನ್ ಶರ್ಮಾ ಬಗ್ಗೆ ಹೇಳಬೇಕು ಅಂತಂದ್ರೆ, ಎಷ್ಟೇ ಸತಿ ನೀವು ಕರೆಕ್ಷನ್ಸ್ ಹೇಳಿ, ಇಲ್ಲ ಈ ಲೈನ್ ಇಟ್ಕೊಂಡು ಇನ್ನೂ ಪೂರ್ತಿ ಚೇಂಜ್ ಮಾಡೋಣ ಅಂತಂದಾಗ, ಪ್ರತಿ ಸತಿ ಒಬ್ಬ ಡೈರೆಕ್ಟ್ರು, ಒಬ್ಬ ಕ್ರಿಯೇಟಿವ್ ಆ ಪರ್ಸನ್ಸ್ ಏನೇ ಹೇಳಿದ್ರು ಅದನ್ನ ಇಲ್ಲ ಅಂತ ಹೇಳದೆ ಅದನ್ನ ಕೇಳ್ತಾರೆ ಮತ್ತು ನಮಗೇನು ಬೇಕು ಅದನ್ನ ಸ್ಯಾಟಿಸ್ಫೈ ಆಗೋವರೆಗೂ ಆ ಲೈನ್ಗಳನ್ನು ಬರೆದು ಕೊಡ್ತಾನೆ ಇರ್ತಾರೆ. ಅದು ಇಷ್ಟ ಆಗುತ್ತೆ. ಅದರಿಂದ ಅವ್ರು ಬರೆಯೋ ಸಾಂಗ್ಗಳೆಲ್ಲ ತುಂಬ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಶುಭಾಶಯ ತುಂಬ ಚೆನ್ನಾಗಿದೆ. ಅವರು ಲಿರಿಕ್ಸ್ ಬರೆದು ಇದನ್ನು ಡೈರೆಕ್ಟ್ ಮಾಡಿದ್ದಾರೆ, ಸ್ಟೋರಿ ಬೋರ್ಡ್ ಮಾಡಿದ್ದಾರೆ. ತುಂಬ ಒಳ್ಳೆ ಲೈನ್ ಇದೆ ಇದರಲ್ಲಿ. ಒಳ್ಳೇದಾಗಲಿ. ಆಮೇಲೆ ಲೋಹಿತ್ ಅವರು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ, ಗರುಡ ಗಮನ ಪುರಾಣ ಅಂತ. ಅಲ್ಲಿಂದ ಪರಿಚಯ ಅವರು. ತುಂಬ ಕನಸುಗಳನ್ನು ಇಟ್ಟುಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದಾರೆ. ಈ ಥರ ಇಂಡಿಪೆಂಡೆಂಟ್ ಆಲ್ಬಮ್ ಮಾಡುವಂಥ ಒಂದು ಕನ್ನಡದಲ್ಲಿ ಕಡಿಮೆ ಇದೆ. ಅದರದ್ದು ಸಂಖ್ಯೆ ಇನ್ನೂ ಜಾಸ್ತಿ ಆಗಲಿ.
ಅವರು ವೈಷ್ಣವಿ ಫಿಲಮ್ಸ್ಗೆ ತುಂಬ ಒಳ್ಳೇದಾಗಲಿ, ಈ ಥರದ್ದು ಹೆಚ್ಚು ಬೆಳವಣಿಗೆಗಳಾಗಲಿ. ಯಾಕೆಂದರೆ ಸಂಗೀತ ಅನ್ನೋದು ತುಂಬ ತುಂಬ ದೊಡ್ಡ ಕ್ಷೇತ್ರ ಇದು. ಸಿನಿಮಾಗಳ ಸಾಂಗ್ಗಳಕ್ಕಿಂತ ಇವತ್ತಿನ ಮಟ್ಟಿಗೆ ನಾವು ಹೇಳ್ಬೇಕಂದ್ರೆ, ನಾವು ನಾರ್ತ್ ಕರ್ನಾಟಕಕ್ಕೆ ಹೋಗ್ಬಿಟ್ರೆ ಇಂಡಿಪೆಂಡೆಂಟ್ ಸಾಂಗ್ಸ್ಗಳೆಲ್ಲ ಅಲ್ಲಿ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ, 100 ಮಿಲಿಯನ್ ಎಲ್ಲ ಓಡ್ತಾ ಇದೆ ಇಂಡಿಪೆಂಡೆಂಟ್ ಸಾಂಗ್ಸ್ಗಳು. ನಾವು ಹೇಳೋ ಪ್ರಕಾರ ಈ ಪಂಜಾಬಲ್ಲಿ ಅಲ್ಲೆಲ್ಲ ನೀವು ಆ ಕಡೆ ಆ ಸ್ಟೇಟ್ಗಳಲ್ಲಿ ಹೋದ್ರೆ ಅಲ್ಲಿ ತುಂಬಾ ದೊಡ್ಡ ಇಂಡಿಪೆಂಡೆಂಟ್ ಆಲ್ಬಮ್ಗಳಿಗೆ ತುಂಬಾ ದೊಡ್ಡ ಮಾರ್ಕೆಟ್ ಇದೆ. ಇಲ್ಲೂ ಕನ್ನಡದಲ್ಲೂ ಆ ಥರದ್ದು ಶಕ್ತಿ ಇದೆ.
Nagarjun Sharma sir for this beautiful song, and thank you for trusting on me. So one day he called me and he said, "Jaskaran, we are planning to do independent video song and the name of the song is Shubhashaya." So he narrated me the story behind the song and he sent me a dummy. The moment I heard the song, I was a big fan of that song. So a lot of song comes into our life, like we have to sing a lot of songs every day. So there are very few songs which are very close to our heart. So this is one of the song which is very close to my heart. And thank you, Bhaiya, for making this beautiful song and composing it. And I'm very grateful to be a part of this song. So thank you so much. And Prithvi sir and Anjali, you have done a great job. So thanks to you as well for making the visuals beautiful. And thanks Lohit sir, and thanks to Vaishnavi Films. And thank you everyone. And I would like to request everyone to please support us and give your lovely reviews for the song. Thank you so much.